ನಮ್ಮ ಸ್ವರಾಜ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರು, ಈ ವಿಡಿಯೋದಾಗ ಸ್ವರಾಜ್ ಟ್ರ್ಯಾಕ್ಟ್ರು, ಟೇಲರು, ರೆಂಟಿ, ಕುಂಟಿ, ರೋಟರು ಗೆಳೆಯರ ಐದು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ರ್ಯಾಕ್ಟರ್ದ, ಟೇಲರ್ದ ಮಾಡಲ, ಐದು ಐಟಮ್ಸ್ ಗುಡ್ ಕಂಡೀಷನ್ದಾವಿಲ್ಲೋ, ಅವತ್ರದ ಪ್ರೈಸ, ಲೊಕೇಶನ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ ಮತ್ತು ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ಅವರ್ಸ್ ಕೆಲಸ ಮಾಡ್ಯಾರ ಮತ್ತು ಅದ್ರ ಕಾಂಟ್ಯಾಕ್ಟ್ ನಂಬರ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಾವು ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರ, ಒಂದು ಸ್ವರಾಜ್ಯ 724 XM, ಇದು mini Swaraj tractor, mini tiller, mini ರೋಟರ, mini ರೆಂಟಿ, mini ಕುಂಟಿ ಗೆಳೆಯರ, ಐದು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎಲ್ಲ ಥರದ ಮಾಡಲ್ 2013 ಐತಿ. ಫಸ್ಟ್ ಪಾರ್ಟಿ, ಸೆಕೆಂಡ್ ಪಾರ್ಟಿ ಅಂತ ಹೇಳ್ಯಾರ. ಮತ್ತು ಇವ್ರದ ಲೊಕೇಶನ್ ಬೀದರ್ ಡಿಸ್ಟಿಕ್ ಅಂತ ಹೇಳ್ಯಾರ. ಎಲ್ಲ ಥರದ್ದು ಪೇಪರ್ಸ್ ಕ್ಲಿಯರ್ ಅದಾವ. ಟ್ಯಾಕ್ಟ್ರ 27 HP tractor ಬರ್ತೈತಿ. ಟ್ಯಾಕ್ಟ್ರ ಅವರ್ಸ್ ನೋಡೋದಾದ್ರೆ ಬರೀ 21,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. Only engine with full set ಅಂತ ಹೇಳ್ಯಾರ. ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಹೆಚ್ಚಿನ ಮಾಹಿತಿ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಮತ್ತು ಇದ್ರದ ಫೈನಲ್ ರೇಟ್ ಗೆಳೆಯರ ₹5,50,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಅದು ಅಂದ್ರೆ ಖರೀದಿ ಮಾಡ್ಕೋಬೋದು. Swaraj mini tractor, mini trailer, mini ರೋಟರ, mini ರೆಂಟಿ, mini ಕುಂಟಿ, ಐದು ಐಟಮ್ಸ್ ಅದಾವ. ಎಲ್ಲ ಗುಡ್ ಕಂಡೀಷನ್ ಅದಾವ. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.